Advik, ಏನು ಮಾಡ್ತಿದ್ದೀರಾ?
ಹ್ಞೂ, ಮಾಡ್ತೀವಿ. ಹಾಕು, ಡಾಗು ಹಾಕು, ಡಾಗು ಹಾಕು, ಡಾಗು ಹಾಕು, ಡಾಗು ಹಾಕು, ಡಾಗು ಹಾಕು, ಹಾಕು.
ಹಾಕು ಅದ್ವಿಕ್, ಬಿಸ್ಕಿಟ್ ಹಾಕಮ್ಮ.
ಆಗೋಯ್ತು, ತಾತಂದೆಲ್ಲ ಆಗೋಯ್ತು, ಹಾಕು ಬೇಗ.
ಬಿಸ್ಕಿಟ್ ಹಾಕು, ಹಾಕು ಡಾಗಿಗೆ.
ಹಾಕು, ಹೋಗೋಣ ಬೇಗ, ಟೈಮ್ ಆಯ್ತು. ಹಾಕಮ್ಮ.
Good morning, good morning. ದಾವಣಗೆರೆಗೆ ಬಂದಿದ್ದೀರಾ? ಹಾಯ್ ಮಾಡಿ ಎಲ್ರಿಗೂ, ಎಲ್ರಿಗೂ ಹಾಯ್ ಮಾಡಿ. ಬೆಣ್ಣೆ ದೋಸೆ ತಿನ್ನಕ್ಕೆ ಬಂದಿದ್ದಾರೆ ಅದ್ವಿಕ್ ಅಲ್ವಾ? ಬೆಣ್ಣೆ ದೋಸೆ.
Yes, good boy.
So ಇವಾಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಕಡಿಮೆ ರೇಟ್ ನಾವು ಕೊಡೋರು.
ಸೊ ಹಂಗೆ ಇಲ್ಲಿ ವಾಣಿ ಅವ್ರ ಮನೆಗೆ ಬಂದಿದ್ದೀವಿ. ವಾಣಿ, ಸೊ ಅವರು ನಮ್ಮ ಜೊತೆ ಟೆಂಪಲಿಗೆ ಬರ್ತಾ ಇದ್ದಾರೆ. So let's go. So ದೇವಸ್ಥಾನ ಮುಗಿಸ್ಕೊಂಡು ದಾವಣಗೆರೆ ಬೆಣ್ಣೆ ದೋಸೆನ ತಿಂದ್ಬಿಟ್ಟು ಇವಾಗ ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಹರಿಹರೇಶ್ವರ ದೇವಸ್ಥಾನ ಅಲ್ವಾ, ಸೊ ಇಲ್ಲಿಗೆ ಬಂದಿದ್ದೀವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಥರ ಒಳಗಡೆ ಕಂಬಗಳು ತುಂಬ ಚೆನ್ನಾಗಿದೆ. Hello, my boy. Hello. Okay, drive. Drive carefully.